ಇವತ್ತು ಮಾಧ್ಯಮದ ಮುಖಾಂತರ ನನಗೆ ತಿಳಿದು ಬಂತು, ಏನು ಒಂದು SIT ರಚನೆ ಮಾಡಿ ಆಳಂದದಲ್ಲಿ ವೋಟ್ ಡಿಲೀಟ್ ಪ್ರಯತ್ನ ಆಗಿದೆ ಅಂತ ನಾವು ಒಂದು ಪ್ರಕರಣದಲ್ಲಿ ನಮ್ಮ ತಂದೆಯವರು ಸುಭಾಷ್ ಗುತ್ತೇದಾರವರು ಹಾಗೂ ನನ್ನ ಮೇಲೆ ಒಂದು ಚಾರ್ಜ್‌ಶೀಟ್ ಮಾಡಿದ್ದಾರೆ ಅಂತಂದು ಗೊತ್ತಾಯಿತು. ಆದರೆ ಇದು ಒಂದು 2023ರಲ್ಲಿ ಫೈಲಾದ ಕೇಸು. ನಂತರ BR Patil ಕಾಂಗ್ರೆಸ್ದಿಂದನೇ ಅವರು ಆಯ್ಕೆ ಆಗ್ತಾರೆ. ಆಮೇಲೆ ಅವ್ರ ಸರ್ಕಾರ ಬರುತ್ತೆ. ಆ ಸರ್ಕಾರನ ಬಳಸ್ಕೊಂಡು ಅವರು CID ಪ್ರಕರಣ ಕೊಟ್ಟು ಇದು ನಮ್ಮ ಮೇಲೆ ಕೇಸು ತಿರುಗಿಸುವಂಥ ಕೆಲಸ ಇವತ್ತು BR Patil ಮಾಡಿದ್ದಾರೆ. ಮತ್ತು ಇವತ್ತು 2 ವರ್ಷ, 2.5 ವರ್ಷ ಆದ್ರೂ ಕೂಡ ಇಲ್ಲಿವರೆಗೂ ಏನೂ ಇದರಲ್ಲಿ ಪ್ರಗತಿ ಆಗಿರಲಿಲ್ಲ, ಆ ಕೇಸ್ CID ಕೊಟ್ಟರು ಕೂಡ. ಯಾಕಂದರೆ ಈ ಕೇಸ್ನಲ್ಲಿ ಏನೂ ಅಂಥದ್ದು ಇಲ್ಲ, ಸುಳ್ಳು ಕೇಸ್ ಇದು. ಬಟ್ ಯಾವಾಗ ರಾಹುಲ್ ಗಾಂಧಿ ಒಂದು ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಬಿಹಾರ್ ಎಲೆಕ್ಷನ್ ಸಂದರ್ಭದಲ್ಲಿ ಅಲ್ಲಿ ಜನರ ಮೇಲೆ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಕು, ಹೊಸ ನೆರೇಟಿವ್ ಕೊಡಬೇಕು, ವೋಟ್ ಚೋರಿ. ಯಾಕಂದ್ರೆ ಹೋದ ಸರ್ತಿ ಅವರು ಸಂವಿಧಾನ ಬದಲಾವಣೆ ಅಂತಂದು ನೆರೇಟಿವ್ ಕೊಟ್ಟಿದ್ರು, ಈ ಸರ್ತಿ ವೋಟ್ ಚೋರಿ ಅಂತಂದು ತಮ್ಮ ಸೋಲನ್ನು, ತಮ್ಮ ವಿಫಲ ನಾಯಕತ್ವವನ್ನು ಜನರು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ನನ್ನ ಸೋಲು ಬೇರೆಯವ್ರ ಮೇಲೆ ಹಾಕಬೇಕು ಅಂತಂದು ಇವತ್ತು BJP ಮೇಲೆ ಮತ್ತು ಚುನಾವಣೆ ಸಂಸ್ಥೆ ಮೇಲೆ ಒಂದು ಬ್ಲೇಮ್ ಮಾಡೋದು ರಾಹುಲ್ ಗಾಂಧಿ ಯಾವಾಗ ಪ್ರಾರಂಭ ಮಾಡಿದ್ರು, ಅವಾಗ ಇಲ್ಲಿಯ ಕಾಂಗ್ರೆಸ್ ಸರ್ಕಾರ ಮತ್ತು ಇಲ್ಲಿ BR Patil ಇದು ಒಂದು ಅವಕಾಶ ಹಿಡ್ಕೊಂಡು ಅವರಿಗೆ ಖುಷಿ ಪಡಿಸೋ ಸಲುವಾಗಿ ರಾಹುಲ್ ಗಾಂಧಿಗೆ ಯಾವಾಗ ಬಿಹಾರ್ ಎಲೆಕ್ಷನ್ ಬರುತ್ತೆ ಆವಾಗ SIT ರಚನೆ ಮಾಡ್ತಾರೆ. SIT ಮಾಡಿ ನಮ್ಮ ಮನೆ ಮೇಲೆ ಒಂದು ಸರ್ಚ್ ವಾರಂಟ್ ಇಶ್ಯೂ ಮಾಡಿ ಸರ್ಚ್ ಮಾಡ್ತಾರೆ. ಆದರೆ ಇಲ್ಲಿ ಏನೂ ಸಿಗೋದಿಲ್ಲ. ಮತ್ತು ನಮ್ಮ ಬಾರ್ ಮೇಲೆ ಮಾಡ್ತಾರೆ, ಅಲ್ಲಿನೂ ಏನೂ ಸಿಗೋದಿಲ್ಲ. ಮತ್ತು ಈಗ ನಾಳೆ ಒಂದು ಸಮಾವೇಶ ಕಾಂಗ್ರೆಸ್ದವ್ರು ಮಾಡ್ಲಿಕತ್ತಾರ ವೋಟ್ ಚೋರಿದು. ಆ ಸಮಾವೇಶದಾಗ ಹೇಳೋ ಸಲುವಾಗಿ BJPದವರು ಚಾರ್ಜ್ ಶೀಟಲ್ಲಿ ಇದ್ದಾರೆ ಅಂತಂದು ಹೇಳೋ ಸಲುವಾಗಿ ನಮ್ಮ ತಂದೆಯವ್ರದ್ದು ಮತ್ತು ನಮ್ಮದು ಹೆಸರು ಸೇರ್ಪಡೆ ಒತ್ತಡದಿಂದ ಇವತ್ತು ಸೇರ್ಪಡೆ ಮಾಡಿಸಿ ಚಾರ್ಜ್‌ಶೀಟ್ ಮಾಡಿದ್ದಾರೆ ಅಂತಂದು ನನಗೆ ಇದು ನಂಬಿಕೆ ಇದೆ. ಅದಕ್ಕೆ ಈ ಕೇಸ್ದಲ್ಲಿ ನಮ್ಮದು ಯಾವುದೇ ರೀತಿಯ ಇನ್ವಾಲ್ವ್ಮೆಂಟ್ ಇಲ್ಲ. ನಾವು ಇದಕ್ಕೆ ಸಂಬಂಧ.